Hi friends, welcome back. ನಾನು ನಿಮ್ಮ ಪವಿತ್ರ. ಆ್ಯಕ್ಚುಲಿ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ಒಂದು ಸ್ವೀಟ್ ರೆಸಿಪಿನ ಟ್ರೈ ಮಾಡ್ತಾಯಿದ್ದೀನಿ, ಜೊತೆ ಶೇರ್ ಕೂಡ ಮಾಡ್ತಾಯಿದ್ದೀನಿ. ಇದು ಗಿಣ್ಣು ರೆಸಿಪಿ. ಅಂದರೆ ಯಾರಿಗೆಲ್ಲ ಗೊತ್ತಿಲ್ಲ ಹೇಳಿ, ಗಿಣ್ಣು ಅಂದರೆ ಸುಮಾರು ಜನಕ್ಕೆ ಗೊತ್ತು. ಸ್ಪೆಷಲ್ ಏನಪ್ಪ ಅಂದರೆ ಹುರಿದಿರೋ ಹಾಲಲ್ಲಿ ನಾನು ಗಿಣ್ಣು ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಫಸ್ಟು ಕಡಲೆ ಬೀಜನ ರೋಸ್ಟ್ ಮಾಡಿ ಇಟ್ಕೋತೀನಿ. ಜೊತೆಗೆ ಕಡಲೆ ಕೂಡ ಸ್ವಲ್ಪ ಬಿಸಿ ಮಾಡ್ಕೋತೀನಿ. ಅದು ಎರಡನ್ನ ತರ್ತರಿಯಾಗಿ ರುಬ್ಕೋಬೇಕು, ತೀರಾ ನೈಸ್ ಪೌಡರ್ ಏನು ಬೇಡ. ನೋಡಿ, ಸ್ವಲ್ಪ ತಣ್ಣಗಾದ್ಮೇಲೆ ಅದನ್ನು ಸ್ವಲ್ಪ ತರಿ ತರಿಯಾಗಿ ಮಾಡ್ಕೊಳ್ಳಿ. ಇಲ್ಲಿ ಸಕ್ಕರೆ ಮತ್ತು ಬೆಲ್ಲ ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಬೋದು, ಬಟ್ ಬೆಲ್ಲ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ವೈಸ್. ಜೊತೆಗೆ ಇಲ್ಲಿ ಅವಲಕ್ಕಿ ಕೂಡ ನೆನೆಸಿಟ್ಕೊಳ್ಳಿ, ತೊಳೆದು ನೆನೆಸಿಟ್ಟಿರುವಂಥದ್ದು. ಬೆಲ್ಲ ಆರ್ಗ್ಯಾನಿಕಲಿ ತುಂಬ, ಸೊ ಬೆಲ್ಲ ಯೂಸ್ ಮಾಡೋಣ. ನೋಡಿ, ಇಲ್ಲಿ ತರ್ತರಿಯಾಗಿ ಪೌಡರ್ ಮಾಡ್ಕೊಂಡಿದ್ದೀನಿ. ತೀರಾ ನುಣ್ಣಗೆ ಮಾಡಿದ್ರೆ ಚೆನ್ನಾಗಿರಲ್ಲ. ಈಗ ಬೆಲ್ಲನ ಶೋಧಿಸ್ಕೊಳ್ಳೋಣ. ಶೋಧಿಸಿದ ತಕ್ಷಣ ನಿಮ್ಗೆ ಎಷ್ಟು ಬೇಕು ಸ್ವೀಟ್ ಕನ್ಸಿಸ್ಟೆನ್ಸಿ ನೀವು ಮಾಡ್ಕೋಬೋದು. ಇಲ್ಲಿ ನಾನು ಹಾಲನ್ನ ಬಿಸಿ ಇಟ್ಟಿದ್ದೀನಿ. ಬೆಲ್ಲನ ಮುಂಚೆನೇ ಆ್ಯಡ್ ಮಾಡಿದ್ರೆ ಹಾಲು ಒಡೆದೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಫಸ್ಟ್ ಬೆಲ್ಲನ ಬಿಸಿ ಮಾಡಿ ಸಪ್ರೇಟ್ ಮಾಡಿರೋದು. ಹಾಲು ಕಾಯ್ದ ತಕ್ಷಣ ಅವಲಕ್ಕಿನ ಸ್ವಲ್ಪ ಹಾಕಿ, ಹಾಗೆ ಜೊತೆಯಲ್ಲಿ ಇದು ತುಪ್ಪದಲ್ಲಿ ಹುರಿದಿರುವಂಥ ರವೆ, ಇದು ಬಾಂಬೆ ರವೆ ಅಥವಾ ಮೀಡಿಯಮ್ ಸೈಜ್ ರವೆ ಯಾವ್ದು ಬೇಕಾದ್ರೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೋಬೇಕು. ನೀವು ನೋಡ್ತಾ ಇರ್ಬೋದು, ಸ್ವಲ್ಪ ಗಟ್ಟಿ ಇದೆ, ಗಟ್ಟಿನೇ ಆಗಬೇಕು. ಜೊತೆಗೆ ಬೆಲ್ಲ ನಾವು ಲಿಕ್ವಿಡ್ ಹಾಕಿದಾಗ ತೀರಾ ತೆಳುಗಾಗೋ ಚಾನ್ಸಸ್ ಇರುತ್ತೆ. ಸೊ ಹಾಗೆ ಸ್ವಲ್ಪ ಗಟ್ಟಿನೇ ಇದ್ದರೆ ಆಮೇಲೆ ನಾವು ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ನಿಮಗೆ ಸ್ವಲ್ಪ ಸ್ವೀಟ್ ಕಮ್ಮಿ ಆಯ್ತಂದರೆ ಸಕ್ಕರೆ ಕೂಡ ಆ್ಯಡ್ ಮಾಡ್ಕೊಳ್ಳಿ. ಜೊತೆ ನೋಡಿ, ಕನ್ಸಿಸ್ಟೆನ್ಸಿ ಈ ಥರ ಬರಬೇಕು. ಇವಾಗ ಏಲಕ್ಕಿ ಕೂಡ ಪುಡಿ ಮಾಡಿ ಹಾಕಿದ್ದೀನಿ. ಜೊತೆಗೆ ಸ್ವಲ್ಪ ಕಾಯಿ ತುರಿ ಕೂಡ, ಹಸಿ ಕಾಯಿ ತುರಿನ ಆ್ಯಡ್ ಮಾಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಬೇಯಿಸಬೇಕು ಅದನ್ನು. ಇದು ಆ್ಯಕ್ಚುಲಿ ನೈಟ್ ಮಾಡಿ ಬೆಳಗ್ಗೆ ತಿಂದರೆ ತುಂಬ ಟೇಸ್ಟ್ ಇರುತ್ತೆ. ಜೊತೆಗೆ ತುಪ್ಪ ಕೂಡ ಆ್ಯಡ್ ಮಾಡಿ ಲಾಸ್ಟಾಗಿ ಒಂದು ಸರಿ ಸ್ಟೇನ್ ಮಾಡಿ ಇಟ್ಬಿಡ್ತೀನಿ. ನೋಡ್ತಾ ಇರ್ಬೋದು, ಕಂಪ್ಲೀಟಾಗಿ ಆಗಿದೆ. ಈಗ ಇದನ್ನು ಕೂಲ್ ಆದಮೇಲೆ ಸರ್ವ್ ಮಾಡಿಕೊಂಡು ತಿನ್ನೋದೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಹುರಿದಿರೋ ಹಾಲಲ್ಲಿ ಮಾಡುವಂಥದ್ದು, ಬಟ್ ಇದು ಹಾಗೆ ಅನಿಸೋದೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಒಂದ್ಸತಿ ಪ್ಲೀಸ್ ಟ್ರೈ ಮಾಡಿ ನೋಡಿ. ಹಾಗೆ ನನಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching.